ಮನಸ್ಸಿಗೆ ಭಾಳ ನೋವಾಯ್ತಾ ಇದೆ. ಗೊತ್ತು ನನಗೆ ಯಾರ್ಯಾರು ಎಷ್ಟೆಷ್ಟು ಸೈಟ್ ತಗೊಂಡವ್ರೆ, ಎಲ್ಲೆಲ್ಲಿ ಮಾರಾಟ ಆಗವೆ, ಯಾವ್ಯಾವ ಬಡಾವಣೆಯಲ್ಲಿ ಆಗವೆ, ಎಲ್ಲ ಗೊತ್ತೈತೆ. ಬೇಕಾದ್ರೆ ಕೇಳಿದ್ರೆ ಮಂತ್ರಿಗಳು ನಾನೇ ಹತ್ತ ಲಿಸ್ಟ್ ಹತ್ತ ಕಳಿಸ್ತೀನಿ, ಒಂದು ಎಂಕ್ವೈರಿ ಮಾಡ್ರಿ ಅಂತ. ಯಾಕೆ ಸಾರ್ವಜನಿಕವಾಗಿ ಹೇಳೋಕ್ಕಾಗಲ್ಲ,
ಅಲ್ಲ, ಹೇಳ್ಬಿಡಿ, ಹೆಂಗಿದ್ರು ಮಾಜಿ ಆಗಿದ್ರು.
ಹೇಳೋಕ್ಕಾಗಲ್ವಲ್ಲ ಸರ್, ಕಷ್ಟ ಆಯ್ತದ, ಆಮೇಲೆ ಭಾರಿ ಹಿಂಸೆ ಆಯ್ತದೆ.
ಹೊರಗಡೆ ಮಾಡ್ಬಿಡಿ ಸರ್. ನಿಮ್ಮನ್ನ ಎದುರಿಸೋರು ಇದಾರ ಅಂತ, ನಿಮ್ಮನ್ನ ಎದುರಿಸೋರು ಇದಾರ ಅಂತ.
ಆ ಅಯ್ಯೋ ಅದನ್ನೇ ಸರ್ ನಾನು ಹೇಳ್ತಾ ಇರೋದು ಸರ್.
congress ನವ್ರು ಯಾರ್ದು ಇಲ್ಲ. ಅದನ್ನೇ ನಿನ್ನೆ ಅವರ ಹೆಸರು ಹೇಳಿಲ್ಲ.
ಇಲ್ಲಿ ಆಯ್ತು ಸ್ವಾಮಿ, ಇಲ್ಲಿ JDS ಅಲ್ಲಿ ಹೇಳಿದಿರಿ, BJP ಹೇಳಿದಿರಿ, ಅದು ಕೆಲವೆಲ್ಲ ತಪ್ಪು ಮಾಹಿತಿ. ಯಾಕೆಂದ್ರೆ
ಅಲ್ಲಲ್ಲ, ನೀವು ಶಿಫಾರಸೇ ಮಾಡಿಲ್ವಾ ನಿಮ್ಮ ಪತ್ರದಲ್ಲಿ?
ಇಷ್ಟೆಲ್ಲ ಆಯ್ತಿತ್ತಲ್ಲ, ನಿಮ್ಮ congress ಮೆಂಬರ್ ಯಾರು ಇಲ್ವಾ? ನಮ್ಮ ತನ್ವೀರ್ ಸೇಠು ನಮ್ಮ ಸ್ನೇಹಿತರು, ಅವ್ರೊಂಚೂರು ಬಾಯ್ ಬಿಡಬೇಕು, ಅವ್ರಿಗೆಲ್ಲ ಒಂದು ಸ್ವಲ್ಪ ಗೊತ್ತಿದೆ, ಅವ್ರು ಸ್ವಲ್ಪ ವಿಚಾರ ಗೊತ್ತಿದೆ, ಅವ್ರನ್ನೊಂಚೂರು ಬಾಯ್ ಬಿಡಿಸಿ.
ಅಲ್ಲ, ನೀವು ಶಿಫಾರಸೇ ಮಾಡಿಲ್ವಾ?
ನಾನು ಹೇಳಿದ್ನಲ್ಲ ಸ್ವಾಮಿ, ನಾನು ಏನಾರ ಒಂದು ಪತ್ರ ಬರ್ದಿದ್ರೆ, ಆಮೇಲೆ ನಾವೇನು, ನಾನು MLA ಈಗ ಮಾಜಿ ಮಂತ್ರಿ ಆಯಿತು, ಯಾರೋ ಪ್ರೀತಿಗೆ ಅಭಿಮಾನ ಇಟ್ಟು ಮಾಜಿ ಸಚಿವ ಓಲಿ ಒಂದು ಪತ್ರ ಕೊಟ್ಟವನೇ ತಡಿಯಪ್ಪ ಅಂತೇಳಿ ಮಾಡಿದ್ರು ಆ ಪತ್ರನಾರ ರಿಲೀಸ್ ಮಾಡಿ, ಅದೆಷ್ಟು ಆ ಪತ್ರಕ್ಕೆ ಮನ್ನಣೆ ಇಟ್ಟು ಕೊಟ್ಟಿದ್ದೀರಿ, ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇದ್ದೀನಿ, ಅಷ್ಟು ಸೈಟ್ನ, ಆ 50-50 ಸೈಟ್ನ ಪ್ರಾಧಿಕಾರಕ್ಕೆ ಸರೆಂಡರ್ ಮಾಡ್ಸೋಕ್ಕೆ ನಾನು ಬದ್ಧ.
ಅಲ್ಲ, ಅವ್ರು ಯಾಕಂದ್ರೆ ಅವ್ರು ಸರ್ವೆ ನಂಬರ್ ಸಮೇತ ಕೊಟ್ಟಿದ್ದಾರೆ ಸುಳ್ಳು ಹೇಳಿದಾರ ಅಂತ.
ಅದಕ್ಕೆ ಹೇಳ್ತಾ ಇದ್ದೀನಲ್ಲ. ಅಥವಾ ನಾನು ಒಂದು ಸರ್ವೆ ನಂಬರ್ ಹೇಳಿದ್ದೀನಿ, ಅದು ನಾನು ಶ್ರೀಮತಿ ಹೆಸರಲ್ಲೇ ಇರೋದಪ್ಪ, ಅದ್ರಲ್ಲಿ 50-50 ಏನು ಬರ್ತದೆ? ಅದೆಲ್ಲ ಆಗದಿ ಆಳ್ದು ತೆಗೆದು ಎಲ್ಲ ಆಯ್ತಲ್ಲ, ಈ ಕಡೆಗೊಂದು ಚೈನು ಆ ಕಡೆಗೊಂದು ಚೈನು ಎಲ್ಲ ಹಿಡ್ಕೊಂಡು ನೋಡಾಯ್ತಲ್ಲ. ಅದ ನಿಮಗೂ ಎಲ್ಲ ಭಾಳಷ್ಟು ಜನ ಸ್ನೇಹಿತರು ಗೊತ್ತದೆ, ಅದು ಹೇಳ್ತೀನಿ ಇನ್ನೊಂದು 15 ದಿವಸದಲ್ಲಿ ಅದ್ರದ್ದೊಂದು ಕತೆ ಅದೇ ಹೇಳ್ತೀನಿ. ಈಗ ಈ 3 ಸರ್ವೆ ನಂಬರು ಇದು ಯಾರಿಗೆ ಅಲರ್ಟ್ ಆಗದೆ, ಈಗ ನಾನೇ ಹುಡುಕ್ಬೇಕು ಇದು ಯಾರು ತಡಿ ಅಂತ ನನ್ನಿಂದ ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನುವೇ ಈ ಫೈಲ್ಗೆ ಒಂದು RTIನಲ್ಲಿ ಅರ್ಜಿ ಹಾಕ್ತಾ ಇದ್ದೀನಿ. ಸೈನ್ ಯಾವಾಗಾರ ಹಾಕಿದ್ದೀನ? ಯಾಕೆಂದರೆ ನಾವು ಇಲ್ಲಿವರೆಗೆ ನಾನು ವ್ಯವಹಾರ ನಾನು ಮಾಡದೆ ಪ್ರಾಧಿಕಾರ ಎಷ್ಟು ಸೈಟ್ ಕೊಟ್ಟದೆ ಅಷ್ಟರಲ್ಲಿ ಅಷ್ಟೇ ಸುಮಾರು ಸೈಟ್ ನಾನು ಕೊಟ್ಟಿದ್ದೀನಿ. ಆದರೆ ಭಾಳಷ್ಟು ಜನ ಪ್ರಯತ್ನ ಮಾಡಿದ್ರು, ಯಾವುದುವೇ ಗೋಮಾಳನೂ ಯಾವ ಕೆರೆ ಒತ್ತುವರಿ ಆಗಿರೋದನ್ನು ಮಾಡಿಲ್ಲ.